ನಾನು ಬಹಳ ದಿವಸದಿಂದ, ನಾನು ಸಂಸತ್ ಸದಸ್ಯನಾದಾಗಿಂದ ಹಿಡಿದು ಇವತ್ತಿನ ತನಕನೂ ಅನೇಕ ಪತ್ರ ವ್ಯವಹಾರಗಳನ್ನು, ನೂರಾರು ಪತ್ರ ವ್ಯವಹಾರಗಳನ್ನು, ನೂರಾರು ಮನವಿ ಪತ್ರಗಳನ್ನು, ನೂರಾರು ಬಾರಿ ಕಾರ್ಯಕ್ರಮಗಳಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೇನೆ. ಆದರೆ ನನ್ನ ಧ್ವನಿಗೆ ಇವತ್ತು ಈ ಇಶ್ಯೂ ಅಂದರೆ ಈ ಬೇಡ್ತಿ ವರದಾ ನದಿಗಳ ಇಶ್ಯೂ ಜೀವಂತ ಐತಿ ಹೊರತು ಇನ್ನೂ ಸತ್ತು ಹೋಗಿಲ್ಲ. ಅದಕ್ಕೆ ಜೀವ ತುಂಬಕ್ಕೆ ಬಂದಿದ್ದಾರೆ ಬೊಮ್ಮಾಯಿಯವರು. ಅದಕ್ಕೆ ಈ ಮೀಟಿಂಗ್ ಕರೆದಕ್ಕೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ ನಾನು. ಭಾಳ ಮಹತ್ವಪೂರ್ಣ ಅಂತ ನಾ ಬಹುಶಃ ತಿಳ್ಕೊಂಡಿದ್ದೆ ಹುಕ್ಕೇರಿ ಮಠ ಸಾಣದಾಗ್ತತೆ ಈ ಮೀಟಿಂಗಿಗೆ ಅಂತೇಳಿ. ದುರ್ದೈವ, ನಮ್ಮ ರೈತರು ಬರೋದಿಲ್ಲ, ನಮ್ಮ ಜನನೂ ಬರೋದಿಲ್ಲ. ಬಂದು ಈ ಸಭೆಗೆ ಯಶಸ್ವಿ ಮಾಡ್ಬೇಕಪ್ಪ, ಸರ್ಕಾರಕ್ಕೆ ಕೂಗು ಮುಟ್ಟಿಸ್ಬೇಕಪ್ಪ ಅಂತಕ್ಕಂಥ ಒಂದು ಸಂಬಂಧ ಉಳ್ಕೊಂಡಿಲ್ಲ. ಅದಕ್ಕೆ ಇವತ್ತ ಈ ಒಂದು ಜನಜಾಗೃತಿಯ ಒಂದು ಅವಶ್ಯಕತೆಯೂ ಕೂಡ ಬಹಳ ಐತಿ. ಇಲ್ಲದೆ ಹೋದರೆ ಇಂಥ ಯೋಜನೆಗಳು ಆಗ್ತಕ್ಕಂಥದ್ದು ಬಹಳ ದುರ್ಲಭ, ಬಹಳ ಕಷ್ಟ. ಆ ದೃಷ್ಟಿಯಿಂದ ನೀವು ನೋಡ್ತಾ ಇದ್ದೀರಿ ನೀವು ನೋಡ್ತಾ ಇದ್ದೀರಿ ಅದೇನು ಕಳಸಾ ಬಂಡೂರಿ ನೀರಾವರಿ ಯೋಜನೆ ಎರಡು ನೂರು ಕಿಲೋಮೀಟರ್ ಅದು ಖಾನಾಪುರದಿಂದ ಆ ಕಡೆ ಗೋವಾದ ಬಾರ್ಡರ್ಗೆ ಇರ್ತಕ್ಕಂಥದ್ದು. ಎಷ್ಟು ಹೋರಾಟ ಮಾಡಿದ್ದೀರಿ ಅಲ್ಲಿ ರೈತರು, ನರಗುಂದ ನವಲಗುಂದ ರೈತರನ್ನ ಹಿಡ್ಕೊಂಡ ಎರಡು ನೂರು ಕಿಲೋಮೀಟರ್ಲಿಂದ ಹೋರಾಟ ಮಾಡ್ತಾರೆ. ನಮಗೆ ಇಪ್ಪತ್ತೈದು ಕಿಲೋಮೀಟರ್ ನೀರು ಸಿಗ್ತದೆ ಬೇಡ್ತಿ ವರದದ್ದು. ನಾವು ನೀರು ತಗೊಳಕ್ ತಯಾರಿಲ್ಲ. ನಾವು ತುಂಗಾ ಮೇಲ್ದಂಡೆ ಆಗ್ಬೇಕು ಅಂತೇಳಿ ಅಂದ್ವಿ. ನನಗೆ ನೆನಪೈತಿ, ಇದೇ ಪ್ರಥಮ ಬಾರಿಗೆ ಸಭೆಯನ್ನು ಕರೆದಾಗ ಚೌಸೆಟ್ಟಿ ಸಿದ್ದಪ್ಪನವರಂಥವ್ರು ಹಿರಿಯರಿದ್ರು ಈ ತಾಲೂಕಿನಾಗ, ಈ ಊರ್ನಾಗ. ನೆನಪೈತಿ, ಇದು ಜಿಲ್ಲಾ ಆಗ್ಬೇಕಂತ ಕೂಗಬ್ಸಿದ್ರು. ಸಜ್ಜನವರಿದ್ರು, ಉದಾಸಿಯವರಿದ್ರು, ಅನೇಕ ಹಿರಿಯ ಮುತ್ಸದ್ದಿಗಳಿದ್ರು. ನಾನಿನ್ನೂ ಅದ ಪ್ರಥಮ ಬಾರಿಗೆ ಶಾಸಕ ಆಗಿದ್ದೆ, ಯುವಕನಿದ್ದೆ. ನಾವಾಗ ಈ ಸಭೆಯೊಳಗೆ ಹೇಳಿದೆ, ಹಾವೇರಿ ಜಿಲ್ಲಾ ಆಗದಿದ್ರೆ ನಾನು ಆತ್ಮಾಹುತಿ ಮಾಡ್ಕೋತೇನೆ ಅಂತೇಳಿ ಭಾಷಣ ಮಾಡಿಬಿಟ್ಟೆ. ನಾ ಸಣ್ಣವಿದ್ದೆ, ನನಗೆ ಗೊತ್ತಾಗ್ಲಿಲ್ಲ. ಆದ್ರೆ ಆಗ ಮತ್ತೆ ಸಂಜೆ ಮುಂದೆ ಪೊಲೀಸರು ಎಲ್ಲ ನನ್ನ ಮನೆಗೆ ಬಂದ್ರೆ ಸಿಕ್ಕಾಕ, ಏನಪ್ಪ ಇಂಥ ಏನೋ ಒಂದೇ ತಗೊಳಕತ್ತಿದ್ವಿ ಅಂತೇಳಿ. ಇದೇ ಇದೇ ಪ್ರದೇಶದೊಳಗೆ ಅದನ್ನ ಹೇಳಿಕೆ ನಾ ಹೇಳಕತ್ತಿದ್ದೇನೆ. ಬೇಡ್ತಿ ವರದ ಆಗದಿದ್ರೆ ನಾನು ಆಭರಣ ಉಪವಾಸವನ್ನ ಇದೇ ಮಠದ ಮುಂಭಾಗದೊಳಗೆ ಕೂಡ್ತೀನಿ, ಪ್ರಯತ್ನ ಮಾಡ್ತೇವೆ. ಮೊದಲ ಬಸವರಾಜ್ ಸಾಹೇಬ್ರು ಭಾಳ ಹೇಳಿದ್ರು ಬಂದ ತಕ್ಷಣ, ಅವ್ರಿಗೆ ಹೇಳಿದ್ರು, ನೀವು ಬಂದದ್ದು ಭಾಳ ಚಲೋ ಆತು ಅಂದ್ರು. ನಾ ಹೇಳಿದೆ ಅವ್ರಿಗೆ, ನೀವು ನಮ್ಮನ್ನು ಸೋಲ್ಡ್ ಇಟ್ಕೊಂಡಂಗೆ ಇಟ್ಕೊರಿ, ನಾ ಕೆಲಸ ಮಾಡಕ್ ತಯಾರದಾನೆ, ಬರೀ ಸುಮ್ಮನೆ ನಾವು ಮೀಟಿಂಗ್ ಮಾಡಿ ಹೋದ್ರೆ ಆಗುದಿಲ್ಲ. ಇದು ಇಂಪ್ಲಿಮೆಂಟೇಷನ್ ಆಗಬೇಕಾಗಿದ್ರೆ ನಿರಂತರವಾಗಿ ಹೋರಾಟ ಮಾಡ್ಬೇಕಾಗ್ತದ, ಅಂದ್ರೆ ಆಗ್ತತಿ ಅಂತಕ್ಕಂಥ ಮಾತು ಅವ್ರಿಗೆ ಹೇಳಿದೆ ನಾನು. ನನ್ನ ಉಪಯೋಗ ಮಾಡ್ಕೊಡ್ರಿ.
ಕೈಯಲ್ಲಿ ಕಟ್ಟಿ ಹಿಡ್ಕೊಂಡಾಗ ಹಿಡ್ಕೊಂಡು ಕೆಲಸ ಮಾಡ್ಕೊರಿ. ನಂದೆಲ್ಲ ನಾನು ಅಚೀವ್ಮೆಂಟ್ ಮಾಡಿದ್ದೇನೆ, ನನಗೆ ವಿಶ್ವಾಸ ಐತಿ, ಸ್ವಲ್ಪ ಆದರೂ ಮಾಡ್ಕೊಂಡಿದ್ದೇನೆ. ಇನ್ನು ಬರ್ತಕ್ಕಂಥ ದಿವಸದೊಳಗೆ ಈ ಜನರ ಋಣದಾಗ ನಾವೇನು ರಾಜಕಾರಣಕ್ಕೆ ಬಂದ್ವಿ, ಅದನ್ನು ತೀರಿಸ್ಬೇಕಾಗಿದ್ರೆ ಇದು ನಾವು ಬೇಡ್ತಿ ವರದಾ ಈ ಭಾಗದಲ್ಲಿ ನಾವು ಮಾಡಲೇಬೇಕಾಗಿದೆ. ಅದಕ್ಕೆ ಇದ್ರ ಬಗ್ಗೆ ನಾನು ಬಹಳಷ್ಟು ಇವತ್ತೆ ನೊಂದ ಮನಸ್ಸಿನಿಂದ ಇವತ್ತೆ ಮಾತಾಡ್ಬೇಕಂತ ವಿಚಾರದೊಳಗಿದ್ದೇನೆ. ಎರಡು ಸಾವಿರದ ನಾಲ್ಕರಿಂದ ಒಂಬತ್ತರ ತನಕ ನಾನು ಪಾರ್ಲಿಮೆಂಟ್ ಸದಸ್ಯನಾಗಿದ್ದೆ. ಕೂಡ ಪತ್ರಿಕೆಯಲ್ಲಿ ಹೇಳಿದ್ದಾರೆ, ಇದು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಇದು ಹುಟ್ಟಿದಂಥ ಒಂದು ಯೋಜನೆ. ಹೌದು, ಅದು ಹುಟ್ಟಿದಂಥ ಯೋಜನೆ. National perspective plan N P P, ಕೇಂದ್ರ ಸರ್ ಜಲಶಕ್ತಿ ಸಚಿವಾಲಯದಿಂದ ಒಂದು ಎನ್ ಪಿ ಪಿ ಮಾಡ್ತಾರೆ. ಅದರೊಳಗೆ ಹಿಮಾಲಯನ್ ಕಾಂಪೋನೆಂಟು, ಪೆನಿನ್ಸುಲರ್ ಕಾಂಪೋನೆಂಟ್ ಅಂತ ಮಾಡ್ತಾರೆ. ಹಿಮಾಲಯನ್ ಕಾಂಪೋನೆಂಟ್ನೊಳಗೆ ಹದಿನಾಲ್ಕು ನದಿಗಳ ಜೋಡಣೆ, ಪೆನಿನ್ಸುಲರ್ ಕಾಂಪೋನೆಂಟ್ನೊಳಗೆ ಹದಿನಾರು ನದಿಗಳ ಜೋಡಣೆ. ಆ ಹದಿನಾರು ನದಿಗಳ ಜೋಡಣೆ, ಪೆನಿನ್ಸುಲರ್ ಅಂದರೆ ಈ ನಮ್ಮ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ನದಿಗಳು, ಹಿಮಾಲಯನ್ ಅಂದರೆ ಉತ್ತರ ಭಾರತದಲ್ಲಿರ್ತಕ್ಕಂಥ ನದಿಗಳು. ಈ ಹದಿನಾರರೊಳಗೆ ನಮ್ಮದು ಬೇಡ್ತಿ ವರದಾ ನದಿ ಸೇರಿಸ್ತಾರವರು, ಕೇಂದ್ರದ ಜಲ ಸಚಿವ ಸಚಿವಾಲಯದವರು, ಆ ಎನ್ ಪಿ ಪಿ ಕಮಿಟಿಯವರು. ಇವತ್ತ ಈ ಹದಿನಾರು ಹದಿನಾರು ನದಿ ಒಳಗ ಬೇಡ್ತಿ ವರದಾ ಒಂದು, ನೇತ್ರಾವತಿ ಡೈವರ್ಷನ್ ಒಂದು, ನೇತ್ರಾವತಿ ತಿರುವು ಯೋಜನೆ. ಇವತ್ತೇನೋ ನಮ್ಮ ಸರ್ಕಾರದವರು, ಈ ಸರ್ಕಾರನೋ ಹಿಂದಿನ ಸರ್ಕಾರನೋ ಯಾವ ಸರ್ಕಾರನೋ ನನಗೆ ಗೊತ್ತಿಲ್ಲ, ಅವರು ನೇತ್ರಾವತಿ ಯೋಜನೆಯನ್ನು ಮಾಡೋದು ಬಿಟ್ಟು ಅದಕ್ಕೆ ಮತ್ತೊಂದು ಹೊಸ ಹೆಸರಿಟ್ಟರು. ಅದಕ್ಕೆ ಏನಂತೇಳಿ, ಅದು ಎತ್ತಿನ ಹೊಳೆ ಅಂತೇಳಿ. ಎತ್ತಿನ ಹೊಳೆ ಅಂತ ಇಟ್ಕೊಂಡ ರಾಜ್ಯ ಸರ್ಕಾರದಿಂದ ಸಿಕ್ಕಾಪಟ್ಟಿ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಕೋಟಿಗಟ್ಟಲೆ ರೊಕ್ಕ ಖರ್ಚು ಮಾಡಕತ್ತಿದ್ದಾರೆ ರಾಜ್ಯ ಸರ್ಕಾರದಿಂದ. ಕೇಂದ್ರದವ್ರು ಹೇಳಿದ್ರು, ಎನ್ ಪಿ ಪಿ ಪ್ರಕಾರ ನೇತ್ರಾವತಿ ಡೈವರ್ಷನ್ ಯೋಜನೆ ಮಾಡಿದ್ರೆ ನಾವು ಅದನ್ನ ನಾವು ಕೇಂದ್ರ ಸರ್ಕಾರದಿಂದನೇ ಮಾಡ್ತೇವೆ ಅಂತೇಳಿ. ಎನ್ ಪಿ ಪಿ ಇದೊಳಗೆ ಇದು ಮಾಡಿದ್ರೆ ಕೇಂದ್ರ ಸರ್ಕಾರದವರು ತೊಂಬತ್ತು ಪರ್ಸೆಂಟ್ ಹಣ ಕಾಂಟ್ರಿಬ್ಯೂಷನ್ ಕೊಡ್ತಾರ, ರಾಜ್ಯ ಸರ್ಕಾರದವರು ಕೇವಲ ಹತ್ತು ಪರ್ಸೆಂಟ್ ಕೊಡ್ತಾರ. ಮತ್ತು ಕೇಂದ್ರದಿಂದ ಯಾಕೆ ಮಾಡಿಸ್ಬಾರ್ದ್ರಿ ಅದನ್ನ? ಈಗ ಮನವಿ ಸಲ್ಲಿಸ್ತಾರೆ ಒಂದ್ರ ಮ್ಯಾಗ ಒಂದು, ನಮ್ಗೆ ಹಣ ಬಿಡುಗಡೆ ಮಾಡ್ರಿ, ಹಣ ಬಿಡುಗಡೆ ಮಾಡ್ರಿ ಅಂತೆ ಕೇಂದ್ರ ಸರ್ಕಾರಕ್ಕೆ. ಈಗ ಇದು ಯಾವ ನ್ಯಾಯ? ಅದಕ್ಕೆ ಒಂದು ನೇತ್ರಾವತಿ ಡೈವರ್ಷನ್ ಹಾಳು ಮಾಡ್ಯಾರ. ಈಗ ಈಗ ಮತ್ತೆ ಈ ಬೇಡ್ತಿನೂ ಹಾಳು ಮಾಡಕ್ ಹೊಂಟಾರ. ಈ ಬೇಡ್ತಿ ಏನ್ ಮಾಡಕ್ ಹೊಂಟಾರ ಇವ್ರಂತ ರಾಜ್ಯ ಸರ್ಕಾರದವರು. ನಾನು ಯಾಕೋ ಹೇಳ್ತೇನೆ, ಪಕ್ಷಾತೀತವಾಗಿ, ನಾ ಈ ಪಕ್ಷ ಅನ್ನೋದಿಲ್ಲ, ಆ ಪಕ್ಷ ಅನ್ನೋದಿಲ್ಲ, ಮತ್ತೊಂದು ಪಕ್ಷ ಅನ್ನೋದಿಲ್ಲ, ಪಕ್ಷಾತೀತವಾಗಿ ಇವರು ರಾಜ್ಯ ಸರ್ಕಾರದವರು ಬೇಡ್ತಿ ವರದಾ ನದಿ ಯೋಜನೆಯನ್ನ ಇವರು ನಾವೇ ರಾಜ್ಯದವ್ರು ಮಾಡಿಬಿಡ್ತೇವಿ, ಕೇಂದ್ರದವ್ರು ಬೇಡ ಇಂಟರ್ಲಿಂಕಿಂಗ್ ಆಫ್ ರಿವರ್ಸು ಅಂತ ಒಂದು ಅಬ್ಜೆಕ್ಷನ್ ಹಾಕ್ಯಾರ ಇವರು ಕೇಂದ್ರ ರಾಜ್ಯ ಸರ್ಕಾರದಿಂದ. ಇದು ಯಾಕ್ರಿ, ಇದು ಬೇಡ, ದಯವಿಟ್ಟು ಇದ್ರ ಬಗ್ಗೆ ಕುಲಂಕುಷವಾಗಿ ಸನ್ಮಾನ್ಯ ಬೊಮ್ಮಾಯಿ ಸಾಹೇಬರು ಮನಸ್ಸು ಮಾಡಿದ್ರ ಅವ್ರು ಬಹಳ ಹಾರ್ಡ್ ವರ್ಕರ್, ಪಕ್ಷಾತೀತವಾಗಿ ಹೇಳ್ತಾನೆ, ನನಗೆ ಅವರಿಗೆ ರಾಜಕೀಯ ಭಿನ್ನಾಭಿಪ್ರಾಯ ಇರ್ಬೋದು, ಆದ್ರೆ ಅವ್ರು ಬಹಳ ಹಾರ್ಡ್ ವರ್ಕರ್, ಬಹಳ ಥಿಂಕಿಂಗ್ ಮಾಡೋರು. ಅವ್ರು ನೀರಾವರಿ ಸಚಿವರಿದ್ದಾಗ ಮಾಡಬೇಕಾಗಿತ್ತು, ಮುಖ್ಯಮಂತ್ರಿಗಳಿದ್ದಾಗ ಮಾಡಬೇಕಾಗಿತ್ತು, ಆದ್ರೆ ಬಹುಶಃ ಸಮಯ ಸಿಕ್ಕಿಲ್ಲ. ಈಗ ಸಿಕ್ಕತ್ತೆ ಅವರಿಗೆ, ಎಂ ಪಿ ಅದಾರ, ಈಗ ಸಿಕ್ಕತ್ತಿ, ಅದನ್ನ ಓದ್ಯಾರ, ತಿಳ್ಕೊಂಡಾರ, ಈಗ ಮಾಡೇ ತೀರ್ತಾರ ಅವ್ರು. ನಿಜವಾಗ್ಲೂ ಹೇಳ್ತೇನೆ, ನಾವು ಹಿಂದಿರ್ತಾನ, ಅವ್ರ ಬೆನ್ನೆಲುಬಾಗಿರ್ತಾನೆ ನಾನು. ನನಗೆ ಯಾವುದೂ ಅಧಿಕಾರ ಬೇಡ, ಅವ್ರ ಬೆನ್ನೆಲುಬಾಗಿರ್ತಾನೆ. ಈ ಕೆಲಸ ಅವ್ರು ಮಾಡ್ಬೇಕು. ನೀವು ಮಾಡಿದ್ದಾದ್ರೆ ನಿಮಗೂ ನಿಮ್ಮ ಮನೆತನಕ್ಕೂ ಪುಣ್ಯ ಬರ್ತದ ಖಂಡಿತವಾಗಿಯೂ. ನಾವು ರಾಜಕಾರಣಿಗಳ್ರಿ, ನಾವು ಜನರ ಸೇವೆ ಮಾಡ್ತೇವೆ ಅಂತ ಹೇಳಿ ಮಾಡ್ಲಿಲ್ದನ ನಾವೇ ಅಭಿವೃದ್ಧಿ ಆದ್ರೆ ನಾವು ಕೊಲೆಗಡಕರ್ಕಿಂತ ಹೆಚ್ಚಿನ ಆರೋಪಿಗಳು ನಾವು. ನಿಜ, ನಾವು ಮಾಡ್ತೇವೆ ಅಂದಿಂದ ನಾವು ಮಾಡ್ಬೇಕು, ನಾವು ಬಂದೀವಿ ಅಂದಿಂದ ನಾವು ಮಾಡ್ಬೇಕು. ಈಗ ಮಾಡಾಕ ಇಚ್ಛಾಶಕ್ತಿ ಇದು ಯಾಕೆ ಆಗಿಲ್ಲ ಅಂದ್ರೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದಲೇ ಈ ದುರಂತ ನಮಗ ಆಗೈತಿ. ಅದಕ್ಕೆ ಇದನ್ನ ಇಂಪ್ಲಿಮೆಂಟೇಷನ್ ಮಾಡೋಕ್ಕಾಗಿಲ್ಲ. ಯಾವ ಕೆಲಸ ಬಂಡೂರಿ ಇದೆ ಅದು ಈ ನ್ಯಾಷನಲ್ ಪರ್ಫೆಕ್ಟ್ ಪ್ಲಾನ್.